ಹಾಯ್ ಸ್ನೇಹಿತರೆ, ನಮಸ್ಕಾರ. ಸಂತೋಷ್ ನ್ಯೂಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. gruhalakshmi 9ನೇ ಕಂತಿನ ಹಣದ ಬಗ್ಗೆ ಮತ್ತೊಂದು ನ್ಯೂಸ್ಗೆ ತಮಗೆಲ್ಲರಿಗೂ ಆರ್ಥಿಕ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನರು ನನ್ನ ಕೇಳ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 9ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಇನ್ನುಳಿದ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೂಡ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನು ಏಪ್ರಿಲ್ ತಿಂಗಳು, ಈಗ ಮಾರ್ಚ್ ತಿಂಗಳು 8ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಆದರೆ ಒಂದು 50 to 60% ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ 8ನೇ ಕಂತಿನ ಹಣ ಬಂದಿದೆ. ಏನು 8ನೇ ಕಂತಿನ ಹಣ ಬಂದಿದೆಯಲ್ಲ, ಅವರು ನನ್ನ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನಮಗೆ ಗೃಹಲಕ್ಷ್ಮಿ 8ನೇ ಕಂತಿನ ಹಣ ಬಂದಿದೆ, ಇನ್ನು 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನರು ನನ್ನ ಕೇಳ್ತಾ ಇದ್ದಾರೆ. ಅವರು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಸ್ನೇಹಿತರೆ. ಏಕೆಂದರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಬಂದಿದೆ, ಇನ್ನು ನೆಕ್ಸ್ಟ್ 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅವರು ಕೇಳ್ತಾ ಇದ್ದಾರೆ. ಅವರು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗಾದರೆ ಬನ್ನಿ, ಆ 9ನೇ ಕಂತು ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಈ ತಿಂಗಳ ಏಪ್ರಿಲಲ್ಲಿ ಲಾಸ್ಟ್ 26ನೇ ತಾರೀಕು ಏನು MP election, Lok Sabha election start ಆಗೋದಲ್ಲ ಸ್ನೇಹಿತರೆ. ಆದ ಕಾರಣ ಅಷ್ಟರ ಒಳಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಇನ್ನುಳಿದ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 5ನೇ ಕಂತು ಬಂದಿದೆ, ಹಾಗೆ 6ನೇ ಕಂತು ಬಂದಿಲ್ಲ. ಇನ್ನಿಷ್ಟು ಫಲಾನುಭವಿಗಳಿಗೆ 7ನೇ ಕಂತು ಬಂದಿದೆ, 8ನೇ ಕಂತಿನ ಹಣ ಬಂದಿಲ್ಲ. ಕೆಲವೊಂದಿಷ್ಟು ಜನರಿಗೆ 1ನೇ ಕಂತಿನ ಹಿಡಿದ 8ನೇ ಕಂತಿನ ಹಣ ತನಕ ಇದಕ್ಕೂ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಇದುವರೆಗೆ. ಅವರಿಗೆಲ್ಲ ನಾನು ಏನು ಹೇಳ್ತೇನೆ ಅಂದರೆ, ನಿಮ್ಮದು ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ದರೆ, ನೀವು ಅಪ್ಲಿಕೇಶನ್ ಹಾಕಿದ್ದು ಸರಿ ಇದ್ದರೆ, ನಿಮ್ಮದು ಅಪ್ಲಿಕೇಶನ್ ಸ್ಟೇಟಸ್ ಒಂದು ಚೆಕ್ ಮಾಡಿಸ್ಕೊಡಿ ಸ್ನೇಹಿತರೆ. ಒಬ್ಬರದ್ದು ಕ್ಯಾನ್ಸಲ್ ಆಗಿದೆ, ಆದ ಕಾರಣ ನಿಮ್ಮ ಹತ್ತಿರದ ಗ್ರಾಮವನ್ನಿಗೆ ಹೋಗಿ ನೀವು ನಿಮ್ಮ ಅಪ್ಲಿಕೇಶನನ್ನು ಚೆಕ್ ಮಾಡಿಸಿ ಸ್ನೇಹಿತರೆ. ಚಾಲ್ತಿಯಲ್ಲಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತ ಅವರು ಹೇಳ್ತಾರೆ. ನಿಮ್ಮದು ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ದರೆ ಖಂಡಿತವಾಗಿ ಇದೇ ತಿಂಗಳು ಏಪ್ರಿಲ್ 26ರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆಯ ಖಂಡಿತವಾಗಿ ಎಲ್ಲ ಪೆಂಡಿಂಗ್ ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ನಿಮಗೆ ಯಾವುದೇ ಟೆನ್ಷನ್ ಬೇಡ ಸ್ನೇಹಿತರೆ. ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿದ್ದರೆ, ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಲಿಂಕ್ ಇದ್ದರೆ, ಈ KYC complete ಆಗಿದ್ದರೆ ನಿಮಗೆ ಯಾವುದೇ ಟೆನ್ಷನ್ ಬೇಡ ಸ್ನೇಹಿತರೆ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ಇದೇ ತಿಂಗಳು ಏಪ್ರಿಲ್ 26ರ ಒಳಗಾಗಿ ಏನು MP election, Lok Sabha election start ಆಗುವಕ್ಕಂತ ಮುಂಚೆನೇ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ.
ಸೊ ಗಾಯ್ಸ್, ಇದೆಲ್ಲ ಇದಾಯಿತು ಸ್ನೇಹಿತರೆ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಹಾಗೂ 8ನೇ ಕಂತಿನ ಹಣ. ಈಗಾಗಲೇ ನನಗೆ ಕೆಲವೊಂದಿಷ್ಟು ಜನರು ಕೇಳ್ತಾ ಇದ್ದಾರೆ, ಸರ್ ನಮಗೆ 8ನೇ ಕಂತಿನ ಹಣ ಬಂದಿದೆ, 9ನೇ ಕಂತಿನ ಹಣ ಯಾವಾಗ ಬರುತ್ತೆ, ದಯವಿಟ್ಟು ತಿಳಿಸಿಕೊಡಿ ಅಂತ ತುಂಬ ಜನರು ನನ್ನ ಕೇಳ್ತಾ ಇದ್ದಾರೆ. ಅವರಿಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ಏನಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಬಂದಿದೆ ಅಲ್ಲ, ಇದು ಏಪ್ರಿಲ್ ತಿಂಗಳು, ಈ ಮಾರ್ಚ್ ತಿಂಗಳು ನಿಮಗೆ 8ನೇ ಕಂತಿನ ಹಣ ಬಂದಿದೆ. ಇದು ಏಪ್ರಿಲ್ ತಿಂಗಳು ಸರ್ ನಮಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಏನಂದರೆ ಏಪ್ರಿಲ್ ತಿಂಗಳು ಇದೇ ತಿಂಗಳಲ್ಲಿ ಎಂಡಲ್ಲಿ ಬರುತ್ತಾ ಸರ್ ಅಂತ ತುಂಬ ಜನರು ನನಗೆ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ, ಹಾಗೆ ಕೇಳ್ತಾ ಇದ್ದಾರೆ ತುಂಬ ಜನ. ಅವರಿಗೆ ನಾನು ಏನು ಹೇಳ್ತಾ ಇದ್ದೆ ಸ್ನೇಹಿತರೆ, ಏನು ಈಗ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಮಾರ್ಚ್ ತಿಂಗಳ ಹಣ ಏಪ್ರಿಲಲ್ಲಿ ಜಮಾ ಆಯ್ತಲ್ಲ, ಇನ್ನು ಏಪ್ರಿಲ್ ತಿಂಗಳ ಹಣ ಮೇದಲ್ಲಿ ಜಮಾ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಇದು ಈಗ ಲೋಕಸಭೆ ಎಲೆಕ್ಷನ್ ಬೇರೆ ಬಂದಿದೆ ಸ್ನೇಹಿತರೆ, ಅದಕ್ಕಾಗಿ ಇದು 8ನೇ ಕಂತಿನ ಹಣ ಆ್ಯಕ್ಚುಲಿ ಅಂದರೆ 20 ತಾರೀಕು ಮುಂದೆ ನಿಮಗೆ ಬಿಡುಗಡೆ ಮಾಡ್ತಾ ಇದ್ರು. ಏನು ಹೋದ ಮಂತು ಮಾರ್ಚಲ್ಲಿ, ಫೆಬ್ರವರಿಯಲ್ಲಿ, ಜನವರಿಯಲ್ಲಿ. ಹಾಗಾದರೆ ಅದಕ್ಕಿಂತ ಮುಂಚೆನೇ ಈಗ ನಿಮಗೆ ಹಣ ಬಂದಿದೆ ಸ್ನೇಹಿತರೆ. ಆದ ಕಾರಣ ನಿಮಗೆ ಏನು ಏಪ್ರಿಲ್ ತಿಂಗಳ ಹಣ ಏನಿದೆ ಅಲ್ಲ, ಅದು ಮೇ ತಿಂಗಳಲ್ಲಿ ಬರುವ ಚಾನ್ಸಸ್ ತುಂಬ ಇದೆ ಸ್ನೇಹಿತರೆ. ಯಾವುದೇ ರೀತಿಯ ಡೇಟ್ ಅನೌನ್ಸ್ ಆಗಿಲ್ಲ ಸ್ನೇಹಿತರೆ. ಅನೌನ್ಸ್ ಆದ ತಕ್ಷಣ ನಿಮಗೆ ಈ ತಿಂಗಳು ಏಪ್ರಿಲ್ ತಿಂಗಳ ಲಾಸ್ಟ್ ಎಂಡಲ್ಲಿ ನಿಮಗೆ ಡೇಟ್ ಅನೌನ್ಸ್ ಆಗುತ್ತೆ, ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಸಿದ್ದರಾಮಯ್ಯ ಸರ್ ಅವರು. ಯಾರು ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಎಕ್ಸಾಕ್ಟಾಗಿ ಒಂದು ಡೇಟನ್ನು ಹೇಳ್ತಾನೆ ಸ್ನೇಹಿತರೆ. ಆದ ಕಾರಣ 9ನೇ ಕಂತಿನ ಹಣ ಇದು ಕೂಡ ಇದುವರೆಗೆ ಕೂಡ ಯಾರಿಗೂ ಬಂದಿಲ್ಲ, ಇನ್ನೂ ಕೂಡ ಹಣ ಕೂಡ ಬಿಡುಗಡೆ ಮಾಡಿಲ್ಲ ಸ್ನೇಹಿತರೆ. ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ನಿಮಗೆ ಒಂದು ವೆರಿಫಿಕೇಶನ್ ಕೊಡುತ್ತೆ ಸ್ನೇಹಿತರೆ. ಇದೇ ತಾರೀಕೊಳಗೆ ನಿಮಗೆ 9ನೇ ಕಂತಿನ ಹಣ ಬಂದೇ ಬರುತ್ತೆ ಅಂತ. ಮತ್ತು ಇನ್ನೂ ಏನಾದರೂ ಡೌಟ್ ಇದ್ದರೂ ಕೂಡ ನನ್ನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ಕಮೆಂಟ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.